ನೋಡಿ, ಏನಮ್ಮ ಇಷ್ಟು ದೊಡ್ಡ ರಂಗೋಲಿ ಹಾಕ್ಬಿಟ್ಟಿದ್ಯಾ?
ಸಚಿನ್ ಲೇಟಾಗಿ ಎದ್ದಿರೋದಕ್ಕೆ ತೋರಣ ಕಟ್ಟಿಸ್ತಾ ಇದ್ದೀವಿ.
ಇಷ್ಟು ರೆಡಿ ಆಗಿದೆ ಗೈಸ್. ಇನ್ನೇನು ಪೂಜೆ ಮಾಡೋದೆ. ಯಾಕೆ ಕಾಣಿಸ್ತಾ ಇಲ್ಲ?
ಹೇಳಿ.
ಯಾಕೆ ಅಂದ್ರೆ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ.
ಹೇಳ್ತಾ ಇದ್ದೀನಿ. ಮೈ ಗಗನ ಮೈ, ಏನಮ್ಮಿ ಹಬ್ಬಕ್ಕೊಂದು ಹಬ್ಬಟ್ಟಿಲ್ಲ ಏನಿಲ್ಲ, ಏನಮ್ಮಿ ನೀನು?
ಒಬ್ಬಟ್ಟು ಮಾಡ್ತಾರಲ್ಲ ಅಲ್ಲಿ.
ಹೆಸರೇನೋ ಗೊತ್ತಿಲ್ಲ, ನೆನ್ನೆ ರಾತ್ರಿ ತಂದಿರೋದು.
ಏನಾಗೋಯ್ತು? ನಮ್ಮಪ್ಪ ನೋಡಿ ಇಲ್ಲಿ ಒಬ್ಬಟ್ಟು ಮೇಯ್ತಾ. ಅಯ್ಯೋ, ಇಲ್ಲಿ ನಮ್ಮ ಪವಿಯಕೋರು ಒಬ್ಬಟ್ಟು ಒತ್ತುತ್ತಾ ಇದ್ದಾರೆ. ನಮ್ಮ ಎಂಟ್ರು ಬಂದ್ಬಿಟ್ಟು ಒಬ್ಬಟ್ಟು ಬೇಯಿಸ್ತವ್ರೆ. Hi guys, welcome back to ನಮ್ಮ ವರಮಹಾಲಕ್ಷ್ಮಿ ಬ್ಲಾಗ್.
Welcome back. ನಾವೆಲ್ಲಿದ್ದೀವಿ ನೀವು ಬ್ಯಾಕ್ಗ್ರೌಂಡ್ ನೋಡಿದ್ರೆ ಗೊತ್ತಾಗ್ತಾ ಇರುತ್ತೆ, ನಮ್ಮ ಅಪ್ಪನ ಮನೇಲಿದ್ದೀವಿ.
ಗೊತ್ತಾಗಿರುತ್ತೆ ಎಲ್ಲಿದ್ದೀವಿ ಅಂತ. ಹೊಳೆನರಸೀಪುರ KK ಹೊಸೂರಲ್ಲಿದ್ದೀವಿ ಗೈಸ್.
ಹೊಳೆನರಸೀಪುರಕ್ಕೆ ಬಂದಿದ್ದೀವಿ ಗೈಸ್ ನಾವು.
ಎಸ್, ನೆನ್ನೆ ರಾತ್ರಿ ಬಂದ್ವಿ. ಸೊ ಇವತ್ತು ಬೆಳಗ್ಗೆ ಮೇಡಮ್ ಅವರು 4 ಗಂಟೆಗೆ ಎದ್ದು, 3 ಗಂಟೆನ ನಂಗೆ ಗೊತ್ತಿಲ್ಲ ಗೈಸ್, ನಾ ಮನ್ಕೊಬಿಟ್ಟಿದ್ದೆ.
ಏನು 4 ಗಂಟೆ ಅಲ್ಲ, 3 ಗಂಟೆ.
ಈಗ 6 ಗಂಟೆಗೆ ಎದ್ದು ನಾನು ಸ್ನಾನ ಮಾಡಿ ರೆಡಿಯಾಗಿದ್ದೀನಿ. ಇವರು
ಸೊ ನಾವೆಲ್ಲ ರೆಡಿ ಆಗಿದೆ, ಪೂಜೆ ಒಂದು ಮಾಡಬೇಕು.
ಪೂಜೆ ಒಂದು ಮಾಡಬೇಕು. ಈಗ ಮನೆ ಎಲ್ಲ ಲಕ್ಷ್ಮಿ ಅಲಂಕಾರ ಎಲ್ಲ ಆಗಿದೆ, ಇವಾಗ ಪೂಜೆ ಮಾಡಬೇಕು.
ಹಾಂ,
ಏನೇನಾಗಿದೆ ಎಲ್ಲ ತೋರಿಸ್ತೀವಿ, ಬನ್ನಿ.
ಬನ್ನಿ.
ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಗೈಸ್.
ಫಸ್ಟ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಇವಾಗ ಕೋಳಿ ಕೂಗ್ತಾವೆ ಕೊಕ್ಕೋ ಅಂತ. ಅಷ್ಟೊತ್ತಿಗೆ ಎದ್ದು ರಂಗೋಲಿ ಎಲ್ಲ ಹಾಕಿ ನೋಡಿ. ಏನು ಎಷ್ಟು ದೊಡ್ಡ ರಂಗೋಲಿ ಹಾಕ್ಬಿಟ್ಟಿದ್ಯಾ? ಎಷ್ಟು ಚುಕ್ಕಿ ರಂಗೋಲಿ ಇದು,
11 to 6.
ಚೆನ್ನಾಗಿದೆ. Very good rangoli. Varamahalakshmi ಹಬ್ಬದ ಶುಭಾಶಯಗಳನ್ನು ಬರಿಬೇಕು ತಾನೆ?
ಅದು ನೀನು ಬರ್ಬಿಡು.
ಅಷ್ಟೆಲ್ಲ ಏನು ಬೇಡ, ಸಾಕು ರಂಗೋಲಿ. ನಡಿ ಇವಾಗ ಒಳಗಡೆ.
ಚೆನ್ನಾಗಿ
ಚೆನ್ನಾಗಿ ಬಂದೈತೆ.
ನಾನು ಅಟೈರ್ ಚೇಂಜ್ ಮಾಡಬೇಕು, ಪೂಜೆ ಮಾಡಬೇಕು. ನಮ್ಮ ಪಪ್ಪ ಒಬ್ರು ಸ್ನಾನ ಮಾಡಬೇಕು. ಆದ ತಕ್ಷಣ ಪೂಜೆ ಮಾಡ್ತೀವಿ. ಆ್ಯಂಡ್ ಗೈಸ್, ನಾವು ಲೈಕ್ ಒಂದು ಲಾಸ್ಟ್ ಇಯರಿಂದ ನಾವು ಸೀರೆ ಉಡ್ಸಲ್ಲ, ಬೇರೆ ಎಲ್ಲನೂ ಮಾಡ್ತೀವಿ. ಅದಕ್ಕೂ ಮುಂಚೆ 5 ವರ್ಷ ಸೀರೆ ಉಡ್ಸಿ, ಸೀರೆ ಉಡಿಸ್ತೀವಿ. ಸೀರೆ ಉಡ್ಸೋದು ಒಂದೇ ಮಿಸ್ ಮಾಡ್ತಾ ಇದೀವಿ ಇವಾಗ. Because ನಾನು ನೆನ್ನೆ ನೈಟ್ ಇಲ್ಲಿಗೆ ಬಂದೆ ಆ್ಯಂಡ್ ಚಂದನು ಅವಳು ಕೆಲ್ಸಕ್ಕೆ ಹೋಗ್ತಿದ್ದಾಳೆ ಇವಾಗ. ಸೊ ಅವಳು ನೆನ್ನೆ ನೈಟ್ 11 o'clock 11:30ಗೆ ಬಂದಿದ್ದು. ಆ್ಯಂಡ್ ಟೈಮ್ ಆಗಲ್ಲ ನಮಗೆ, ತುಂಬ ಪೇಷನ್ಸ್, ತುಂಬ ಟೈಮ್ ಬೇಕು. ಮತ್ತು ಪ್ರಿಲಿಮಿನರಿ ಅರೇಂಜ್ಮೆಂಟ್ಸ್ ನಮಗೆ ಮಾಡ್ಕೊಳಕ್ಕೆ ಆಗಿರಲ್ಲ. ಸೊ ನಾವು ಸೀರೆ ಉಡಿಸ್ತಾ ಇಲ್ಲ ಅಷ್ಟೇ. ಅದು ಬಿಟ್ಟು ಬೇರೆ ಎಲ್ಲ ಮಾಡ್ತೀವಿ. ವ್ರತದ ಬುಕ್ಕಲ್ಲಿ ಏನಿದೆ ಎಲ್ಲ ಓದಿನೇ ವ್ರತ ಮಾಡ್ತೀವಿ. ಆ್ಯಂಡ್ ಇವಾಗ ನಮ್ಮ ಅಣ್ಣ ಬರ್ತಾನೆ, ಶರು, ಅವನಿಗೆ ರಾಖಿ ಕಟ್ಟಬೇಕು. ಅವನಿಗೆ ಹಬ್ಬ ಇಲ್ಲ ಏನೂ ಇಲ್ಲ, ಅವ್ನ ಕೆಲ್ಸಕ್ಕೆ ಹೋಗ್ಬೇಕು, ಅರ್ಜೆಂಟ್ ಮಾಡ್ತಾ ಇದ್ದಾನೆ. ಅವ್ನು ಬಂದ ತಕ್ಷಣ ರಾಖಿ ಕಟ್ಟಬೇಕು. ನಾಳೆ ರಕ್ಷಾಬಂಧನ್, ಆದರೆ ನಾವು ಇವತ್ತು ಮಧ್ಯಾಹ್ನನೇ HD ಕೋಟೆಗೆ ಹೋಗ್ತೀವಿ. ಸೊ ಇವಾಗಲೇ ಕಟ್ತಾ ಇದ್ದೀನಿ.
ಗೈಸ್, ಅಣ್ಣಂಗೆ ಇವತ್ತು ಸರಿ ಶರುಗೆ ಕೈ ತುಂಬ ಕಟ್ತಾ ಏನೋ ಇವತ್ತು.
ಟ್ಯಾಕ್ಸ್ ಹಾಕ್ಸ್ತಾ ಇದ್ದೀನಿ. ನಾಳೆ ಹಬ್ಬ ಇರೋದು, ಬಟ್ ನಾಳೆ ನಾವ್ ಇರಲ್ಲ ಅಂತ ಅಂದ್ಬಿಟ್ಟು ಇವತ್ತೇ.
ಇವತ್ತೇ ಕಟ್ತಾರೆ.
ಇವಾಗ ಕರೆಕ್ಟ್ ಇವತ್ತು ಯಾಕೆ ಹೋಗ್ತೀರ ಅಷ್ಟು ಬೇಗ? ಏನು ಕೆಲಸ ಐತಲ್ಲಿ?
ಏಯ್, ಹೇಳ್ಬೇಕು, ಹೇಳ್ತ್ಕ ಮಾಡ್ಬೇಕು, ಅಣ್ಣ ಚೆನ್ನಾಗಿರು ಅಣ್ಣ ಅಂತ.
ಏನಿಲ್ಲ.
ಪರವಾಗಿಲ್ಲ, ಪರವಾಗಿಲ್ಲ. ಏನಾಗ ಆಶೀರ್ವಾದ ಮಾಡು.
ಎದಲ್ಬೇಕೆ?
ಪರವಾಗಿಲ್ಲ, ಕೈ ಮುಟ್ಬಿಟ್ಟು ಕೈ ಮುಟ್ತೀನಿ ಅಷ್ಟೇ.
ಬೇಡ ಬೇಡ ಬಿಡು.
ಈಗ ಚೋಟ ತಂಗಿ.
ಫಸ್ಟ್ ಟೈಮ್ ನಮಗೆ ರಕ್ಷಾಬಂಧನ್ ಹಿಂದಿನ ದಿನನೇ ಸಿಗ್ತಾ ಇರೋದು.
ಇಷ್ಟೆಲ್ಲ ಎಷ್ಟೋ ಆಗಿ ಒಂದು ತಿಂಗಳು ಒಂದು ವಾರ ಎಲ್ಲಕ್ಕೂ ಕಟ್ತಿದ್ರು.
ರಕ್ಷಾಬಂಧನ್ ಆದ್ಮೇಲೆ.
ಇವತ್ತು ರಕ್ಷಾಬಂಧನ್ಗೆ ಒಂದಿನ ಮುಂಚೆನೇ ಕಟ್ತವ್ರೆ, ಲಕ್ಷ್ಮಿ ಹಬ್ಬದ ದಿನ. ಓಹೋ, ಸ್ಪೆಷಲ್ ರಾಖಿ ಎಲ್ಲೇ ತಗೊಂಬಂದೆ, ಮಿಂಚ್ತೈತೆ ಮಿರ ಮಿರ ಅಂತ.
ಕಸ್ಟಮೈಸ್ಡ್.
ಆ್ಯಂಡ್ ಸಚಿನ್ ಲೇಟಾಗಿ ಎದ್ದಿರೋದಕ್ಕೆ ತೋರಣ ಕಟ್ಟಿಸ್ತಾ ಇದ್ದೀವಿ ಅವ್ರ ಹತ್ರನೇ.
6 ಗಂಟೆ ಯಾವ ಲೇಟು?
6 ಗಂಟೆ ಲೇಟೆ.
3 ಗಂಟೆ 3 ಗಂಟೆ ಕಂಪೇರ್ ಮಾಡಿದ್ರೆ
ಏನು ಹೆಲ್ಪ್ ಮಾಡಿಲ್ವಲ್ಲ ನೀನು, ಉಲ್ಟಾ ಆಗ್ತಾ ಇದೀಯಾ ನೋಡಿ, ಮಾತಾಡ್ಕೊಂಡು ಉಲ್ಟಾ ಆಗ್ತಾವನೆ. ಚೆನ್ನಾಗಿ ಕಟ್ಟು, ಬಂದವರೆಲ್ಲ ಯಾರು ಕಟ್ಟಿದೆ ಅಂತ ಕೇಳ್ಬೇಕು, ಹಂಗೆ ಕಟ್ಟು.
ಯಾರು ಕಟ್ಟಿದ್ದು ಅಂತ ಕೇಳ್ಬಿಟ್ಟು ಅಡ್ವಾನ್ಸ್ ಕೊಡ್ತಾರೆ, ನೆಕ್ಸ್ಟ್ ಬಂದು ಕಟ್ಟಿ. ಗೈಸ್, ತೋರಣ ಹಾಕಿದ್ವಿ ಕಷ್ಟಪಟ್ಟು. ಇವಾಗ ಏನು ನಡೀತಾ ಇದೆ, ಏನು ರೆಡಿಯಾಗಿದೆ ತೋರಿಸ್ತೀವಿ ಬನ್ನಿ.
ಒಳಗಡೆ ಏನು ರೆಡಿ ಮಾಡಿದ್ದೀವಿ ಅಂತ ತೋರಿಸ್ತೀವಿ ಬನ್ನಿ.
ಓ,
ಈ ಥರ ರೆಡಿ ಆಗಿದೆ. ಪೂಜೆ ಮಾಡಬೇಕು, ನಮ್ಮ ಪಾಪ ರೆಡಿ ಆಗ್ತವ್ರೆ.
ಈ ಥರ ಇಷ್ಟು ರೆಡಿಯಾಗಿದೆ ಗೈಸ್. ಇನ್ನೇನು ಪೂಜೆ ಮಾಡೋದೆ, ತಾವು ಹೋಗಿ
ಸೀರೆ ಒಂದು ಉಡ್ಸಿಲ್ಲ ಅಷ್ಟೇ, ನಾನು ಸೀರೆ ಉಡ್ಕೊಂಬರ್ತೀನಿ.
ಚೇಂಜ್ ಮಾಡ್ಕೊಬನ್ನಿ, ಪೂಜೆ ಮಾಡೋಣ.
ಸಿಗೋಣ.
ಓಂ ಕಾಂತಾಯೈ ನಮಃ. ಓಂ ಕಾಮಾಕ್ಷೈ ನಮಃ. ಓಂ ಕ್ರೋಧ ಸಂಭವಾಯೈ ನಮಃ. ಓಂ ಅನುಗ್ರಹ ಪ್ರದಾಯೈ ನಮಃ.
ಗೈಸ್, ಲಕ್ಷ್ಮೀ ಪೂಜೆ ಎಲ್ಲ ಮುಗೀತು, ಪೂಜೆ ಸಖತ್ತಾಗಾಯಿತು.
ಆ್ಯಂಡ್ ಪೂಜೆ ಫುಲ್ಲು ಚಂದ ಮಾಡಿದ್ಲು. ಹೇಗೆ ಮಾಡಿದ್ದಾರೆ ಅಂತ ತೋರಿಸಿ ನಾನು, ಹೇಗೆ ಮಾಡಿದ್ದಾರೆ ಅಂತ ನೋಡಿ.
ನೋಡಿ ಈ ಥರ ಪೂಜೆ ಮಾಡಿದೀವಿ.
ಆ್ಯಂಡ್ ನಾವು ಪ್ರಸಾದನೂ ತಿಂದಾಯಿತು.
ಪ್ರಸಾದ ಎಲ್ಲ ಆಯಿತು ನೋಡಿ. ಇದು ಅರ್ಶಿಣದ ದಾರನ್ನು ಕಟ್ಕೊಂಡಿದ್ದೀವಿ.
ಆ್ಯಂಡ್ ನಾವು ಈ ಮನೆಯಲ್ಲಿ, ಈ ಮನೆ ಕಟ್ಟೆ 3 ವರ್ಷ ಆಗಿದೆ. 2 ವರ್ಷದಿಂದ ಈ ಹಬ್ಬ ಮಾಡ್ತಾ ಇರೋದು, ಲೈಕ್ 2.5 ಇಯರ್ಸ್ ಆಗಿದೆ ಮನೆ ಕಟ್ಟಿ. ಸೊ ಈ ಮನೆಗೆ ಬಂದ್ಮೇಲೆ ಸೀರೆ ಉಡಿಸ್ತಾ ಇಲ್ಲ ನಾವು ಅಷ್ಟೇ, ಈ ಥರ ಪೂಜೆ ಮಾಡ್ತೀವಿ.
ಮುಂಚೆ ಆಮೇಲೆ ಉಡಿಸ್ತಾ ಇದ್ದೀರಾ, 5 ವರ್ಷ ಮಾಡಿದ್ದೀರಾ.
ಆ್ಯಂಡ್ ಸೀರೆ ಎಲ್ಲ ಅಲ್ಲಿ ಇಟ್ಟಿದ್ದೀವಿ ದೇವರಿಗೆ. ಆ್ಯಂಡ್ ಈ ಥರ ನಡೀತು.
ಪೂಜೆ ಎಲ್ಲ ಆಯಿತು ಗೈಸ್. ಇವಾಗ ನಾವು ತಿಂಡಿ,
ನಾವು ಪ್ರಸಾದ ಕೂಡ ತಿಂದ್ವಿ, ತಿಂಡಿ ತಿನ್ಬೇಕಷ್ಟೇ. ಟೈಮ್ ಇವಾಗ 8 ಗಂಟೆ.
ಪ್ರಸಾದ, ಸೊ ತಿಂಡಿ ಏನೇನಿದೆ ಅಂತ ನೋಡೋಣ ಬನ್ನಿ. ನಮ್ಮ ಅತ್ತೆಯವ್ರನ್ನ ಮಾತಾಡ್ಸೋಣ. ಏನು ತಿಂಡಿ ಮಾಡಿದ್ದೀರಾ? ಚಿತ್ರಾನ್ನ ಮಾಡೋರೆ.
ಚಿತ್ರಾನ್ನ,
ಆಮೇಲೆ ರಸಾಯನ.
ರಸಾಯನ, ಗೋಧಿ ಪಾಯಸ.
ನಿಮ್ಮೆಲ್ಲರಿಗೂ ಪ್ರಸಾದ ಇದು, ನಿಮ್ಮೆಲ್ಲರಿಗೂ ಪ್ರಸಾದ. ನಾವು ಇದರಲ್ಲೇ ಪ್ರಸಾದ ತಿಂದಿದ್ದು, ಇದನ್ನೇ ನೈವೇದ್ಯಕ್ಕೆ ಇಟ್ಟಿದ್ದಿದ್ದು.
ಒಂದು ರಸಾಯನ, ಗೋಧಿ ಪಾಯಸ, ಸಜ್ಜಿಗೆ, ಚಿತ್ರಾನ್ನ, 5 ಥರ ಸ್ವೀಟ್.
ಗೋಧಿ ಪಾಯಸ, ಸಜ್ಜಿಗೆ, ಚಿತ್ರಾನ್ನ, ಸ್ವೀಟ್. ಅಷ್ಟೇ. ಇವಾಗ ತಿಂಡಿ, ಮಧ್ಯಾಹ್ನ ಊಟಕ್ಕೆ ಒಬ್ಬಟ್ಟು.
ತಿಂಡಿ ರೆಡಿ ಮಾಡಬೇಕು. ಆ್ಯಂಡ್ ಗೈಸ್, ನಾವು ಊಟ ಮಾಡ್ಕೊಂಡು HD ಕೋಟೆಗೆ ಹೋಗ್ಬೇಕು. ಪಾಪ ಅಲ್ಲೂ ಕಾಯ್ತಾರೆ, ಅಲ್ಲೂ ಹಬ್ಬ ಮಾಡ್ತಾರೆ.
ಅಲ್ಲೂ ಪೂಜೆ ಆಗೋಗಿದೆ, ಅಲ್ಲೂ ಲಕ್ಷ್ಮಿ ಕೂರಿಸ್ತಾರೆ. ಸೊ ಇಲ್ಲಿಂದ ನಾವು ಅಲ್ಲಿಗೆ ಹೋಗ್ತೀವಿ.
ಸೊ ಇಲ್ಲಿ ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ತೀವಿ. ಸೊ ಬನ್ನಿ, ಇವತ್ತು ಹೆಂಗಿರುತ್ತೆ ತೋರಿಸ್ತೀನಿ. Hi Chandu, welcome back.
Hello,
ಎಷ್ಟೊಂದು ದಿನ ಆಗಿತ್ತು ಗೈಸ್ ಇವರು ನಮ್ಮ ವ್ಲಾಗಲ್ಲಿ ಕಾಣಿಸಿ.
ಯಾಕೆ ಕಾಣಿಸ್ತಾ ಇಲ್ಲ ವ್ಲಾಗಲ್ಲಿ
ಯಾಕೆ ಕಾಣಿಸ್ತಾ ಇಲ್ಲ? ಯಾಕೆ ಕಾಣಿಸ್ತಾ ಇಲ್ಲ?
ಹೇಳಿ?
ಯಾಕೆ ಅಂದ್ರೆ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ.
ಹೇಳ್ತಾ ಇದ್ದೀನಿ ಗೈಸ್, ದುಡಿತಾಳೆ ಗೈಸ್. ಇನ್ಮೇಲೆ ತಿಂಗಳಿಗೆ ಇವಳೇ ನಮಗೆ ಊಟ, ತಿಂಡಿ, ಪಾರ್ಟಿ, ರೇಷನ್ ಎಲ್ಲ ಕೊಡೋದು.
ಕೊಡೋಣ ಕೊಡೋಣ.
ಫೈನಲಿ ಬಾಸಿಂದ ಆ ಚಂದುಗೆ ಜಾಬ್ ಆಫರ್ ಬಂದು
ನನ್ಗೆ ಎಲ್ಲಿ ಕ್ಯಾಂಪಸ್ ಪ್ಲೇಸ್ಮೆಂಟ್ ಆಗಿತ್ತು ಅಲ್ಲಿಂದನೇ ಕರೆದಿದ್ದಾರೆ. ಸೊ ಈಗ ನಾನು ವರ್ಕಿಗೆ ಹೋಗ್ತಾ ಇರೋದ್ರಿಂದ ನಾನು ಇವ್ರ ವಿಡಿಯೋದಲ್ಲಿ ಬರೋಕ್ಕಾಗ್ತಿಲ್ಲ.
ವರ್ಕಿಗೆ ಹೋಗ್ತಿದ್ದಾಳೆ, ಬರೋಕ್ಕಾಗ್ತಿಲ್ಲ. ಇನ್ಮೇಲೆ ನಮ್ಮ ಕೈಗೆ ಸಿಗಲ್ಲ ಕೇಳ್ಚೂಳು, ಇಷ್ಟೇ ಇವಳು, ಮುಗೀತು. ಇನ್ಮೇಲೆ
ನಿನ್ನೆ ರಾತ್ರಿ ಬೆಂಗಳೂರಿಂದ ಬಂದೆ.
ಗೆಸ್ಟ್ ಥರ ಅಪರೂಪಕ್ಕೆ ಸಿಗ್ತಾಳೆ ಅಷ್ಟೇ. ಸೊ ನಿನ್ನೆ ಬಂದು ಇವಾಗ ಇಬ್ಬರು ಸೇರ್ಕೊಂಡೆಲ್ಲ ಪೂಜೆ ಎಲ್ಲ ಮುಗೀತು ಗೈಸ್. ಇವಾಗ ತಿಂಡಿ ಮಾಡಬೇಕು. ಹೆಂಗಿದೆ ಕೆಲಸ? How's it going?
ಈಗ ಸದ್ಯ ಟ್ರೈನಿಂಗ್ ನಡೀತಾ ಇದೆ. ಸೊ ಕೆಲಸ ಇಲ್ಲ, ಬರೀ ಓದೋದು, ಕಲಿಯೋದು,
Full ಚಿಲ್ಲು ಹೋಗೋದು ಗೈಸ್. ವಾಶ್ರೂಮ್ಗೆ ಹೋಗ್ಬಿಟ್ಟು ಮಿರರ್ ಮುಂದೆ ಸ್ನ್ಯಾಪ್ ಮಾಡೋದು.
ಆಮೇಲೆ ಊಟ ಊಟ ಒಳ್ಳೆ ಊಟ,
ಊಟ ಬಾಷಲ್ಲಿ ಒಳ್ಳೆ ಊಟ
ಒಳ್ಳೆ ಊಟ ಕೊಡ್ತಾರೆ. ಒಂದ್ ರೌಂಡ್ ದಪ್ಪ ಆಯ್ತಾಳೆ ಅಂತ.
ದಪ್ಪ ಕೂಡ ಆಗ್ತಾ ಇದ್ದೀನಿ in the process.
In the process. Okay, ತಿಂಡಿ
ತಿಂಡಿ ಈಗ ಹೋಗಿ ತಿನ್ಬೇಕು.
ಬನ್ನಿ.
ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರಾನ್ನ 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 ಚಿತ್ರಾನ್ನ
ಅನ್ನ ಚಿತ್ರ ಚಿತ್ರ ಚಿತ್ರಾನ್ನ ತ್ರಾನ್ನ ಚಿತ್ರಾನ್ನ ಚಿತ್ರಾನ್ನ ಚಿತ್ರಾನ್ನ, ನೀನೇ ನನ್ನ ಮನಸ್ಸಲ್ಲಿರೋ ಚಿತ್ರಾನ್ನ.
ಚಿತ್ರಾನ್ನ.
ಮೈ ಗಗನ ಮೈ ಏನಮ್ಮಿ ಏನಮ್ಮಿ ಹಬ್ಬಕ್ಕೆ ಒಂದು ಒಬ್ಬಟ್ಟಿಲ್ಲ ಏನಿಲ್ಲ, ಏನಮ್ಮಿ ನೀನು?
ಏನಮ್ಮಿ ಏನಮ್ಮ ಒಬ್ಬಟ್ಟು ಮಾಡ್ತಾರಲ್ಲ ಅಲ್ಲಿ
ಏ ಹೋಗೋ. ಆಮೇಲೆ
ಮನೆ ಗೈಸ್, ಹೊಲ್ದತ್ರ ಹೋಗ್ಬರೋಣ. ದೊಡ್ಡಪ್ಪ ಮನೆಗೆ, ನಮ್ ದೊಡ್ಡಪ್ಪ ಮನೆಗೆ.
ಹೊಲ್ದತ್ರ ಕಳೆ ಕಳಕ್ಕೆ
ಅದ್ ಏನೋ ಗೊತ್ತಿಲ್ಲ, ನಮ್ ದೊಡ್ಡಪ್ಪ ಮನೆ ಅನ್ನಲ್ಲ, ನಮ್ ದೊಡ್ಡಮ್ಮ ಮನೆ, ನಮ್ ದೊಡ್ಡಮ್ಮ ಮನೆ
ದೊಡ್ಡಮ್ಮ ಮನೆ, ಆಮೇಲೆ ಹೊಲ್ದತ್ರ.
ಹೊಲ್ದತ್ರ.
ಹೊಲಕ್ಕೆ ಹೋಗಲ್ಲ ಇವರು, ಮನೆಗೆ ಹೋಗೋದು. ಹೊಲ್ದತ್ರ ಹೊಲ್ದತ್ರ. ಇವಳು ಅವಳಲ್ಲ ಇವಳು
ಅದು ಹೊಲ್ದತ್ರ ಅಂದ್ರೆ ಅದು ಆ ಥರ ಆಗೋಗುತ್ತೆ.
ಹೊಲ್ದತ್ರಕ್ಕೆ ಹೋಯ್ತಾ ಇದೀನಿ ಗೈಸ್. ಇವ್ರು ದೊಡ್ಡಪ್ಪನ ಮನೆ ಹತ್ರ ಬಂದ್ವಿ. ದೊಡ್ಡಪ್ಪನ ಮನೆ ನೀವು ನೋಡಿರ್ತೀರಾ. ದೊಡ್ಡಪ್ಪನ ಮನೆಗೆ ಹೊಸ ಮೆಂಬರ್ ಬಂದಿದ್ದಾರೆ.
ಹೆಸರೇನೋ ಗೊತ್ತಿಲ್ಲ, ನೆನ್ನೆ ರಾತ್ರಿ ತಂದಿರೋದು.
ರಾಟ್ ವೀಲರ್ ಮರಿ
ಗೈಸ್, ಲಾಸ್ಟ್ ಟೈಮ್ ನೋಡಿದ್ರೆ ನೋಡಿರ್ತೀರಾ ಅನ್ಸಿದ್ದೆ. ನಮ್ ಇಲ್ಲಿ ಒಂದು ರಿಚ್ಚಿ ಅಂತ ಒಂದು ಡಾಬರ್ಮ್ಯಾನ್ ನಾಯಿ ಇತ್ತು.
ಡಾಬರ್ ಮ್ಯಾನ್ ಇತ್ತು.
ಎಷ್ಟು ಉದ್ದಕ್ಕೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನಾವೆಲ್ಲ ಗುರ್ತಿತ್ತು, ನಮ್ಗೇನು ಮಾಡ್ತಿರ್ಲಿಲ್ಲ. ಅಂದ್ರೆ ಹೊರ್ಗಡೆ ಅವ್ರು ಒಬ್ರು ಸೇರಿಸ್ತಿರ್ಲಿಲ್ಲ. ಅಂಡ್ ನಮ್ಮೂರಲ್ಲಿ ಒಂದ್ 4 ಚಿರತೆ ಇದಾವೆ, ಎಲ್ಲಿದಾವೆ ಅಂತ ಗೊತ್ತಿಲ್ಲ. ಆಗಾಗ ರಾತ್ರಿ ಬಂದು ಬೇಟೆ ಆಡ್ಕೊಂಡು ಹೋಗುತ್ತೆ. ಆ ನಾಯಿನ ವಾಕಿಂಗ್ಗೆ ಅಂತ ಬಿಟ್ಟಿದ್ರು ಸಂಜೆ 6 o'clock ಟೈಮಲ್ಲಿ. ಅದು ಆ ಕಡೆ ಮೇಲ್ ಹೋಗ್ಬಿಟ್ಟಿದ್ದೆ, ಅದು ತಿನ್ಕೊಂಡ್ಬಿಟ್ಟಿದೆ ಚಿರತೆ.
ಚಿರತೆ ಅವಳಿ ಜಾಸ್ತಿ ಆಗ್ಬಿಟ್ಟಿದೆ ಗೈಸ್ ಕೆ ಹೊಸ ಹೊಳೆನರಸೀಪುರದ ಹತ್ರ. ನೆಕ್ಸ್ಟು ಗಗನ ಹುಷಾರಮ್ಮ.
ಅದಕ್ಕೆ ನಾನು ಸಂಜೆ ಬೆಳಗ್ಗೆ 4 ಗಂಟೆಗೆ ನಮ್ಮ ಅಮ್ಮ ರಂಗೋಲಿ ಹಾಕೊಂಡ್ರು, ಚಿರತೆ ಗಿರ್ತೆ ಬಂದ್ಬಿಟ್ರೆ ನಮ್ಮ ಮನೆ ಮುಂದೆ ಬೇರೆ ಹೋಗಿತ್ತಂತೆ, ಅದು ಯಾರೋ ನೋಡಿದ್ರಂತೆ, ಅದಕ್ಕೆ ಹೋಗ್ಲಿಲ್ಲ ನಾನು. ಆಮೇಲೆ ರಂಗೋಲಿ ಹಾಕ್ತಿರ್ಬೇಕಾದ್ರೆ ಬಂದು ಕಚ್ ಗಿಚ್ಕೊ ಹೋಗ್ಬಿಟ್ರೆ. ಇದು ರಾಟ್ ವೀಲರ್ ಚೆನ್ನಾಗಿದೆ, ರ್ಯಾಶ್ ಆಗಿ ನಮ್ಗೆ ಕಚ್ಚದೆ ಇದ್ರೆ ಸಾಕು.
ಈಗ ಒಂದು ಸಮ್ ಡೇಸ್ ಅನ್ಸುತ್ತೆ ಅಷ್ಟೇ ಇದಕ್ಕೆ, ಒಂದು ಮಂತು ಆಗಿಲ್ವೇನೋ. ಕಾಯಿ ಒಬ್ಬಟ್ಟು.
One first round of batting
First round of obbattu guys. Actually Lakshmi ಹಬ್ಬಕ್ಕೆ ಮೊದಲನೇ ಒಬ್ಬಟ್ಟಿದು.
ಆ್ಯಂಡ್ ಕಾಯಿ ಒಬ್ಬಟ್ಟು.
ಇಲ್ಲಿ ಆಗ ಈ ನಿಮ್ಮ ಮನೇಲಿ ಮಾಡ್ತಾರೆ ಅದು ತಿನ್ಬೇಕಾ? HD ಕೋಟೆಗೆ ಹೋಗಿ ನಮ್ಮ ಮನೇಲೂ ಮಾಡಿರ್ತಾರೆ ಕಾಯಿ ಒಬ್ಬಟ್ಟು.
ಇಲ್ಲಿ ಕಾಯಿ ಒಬ್ಬಟ್ಟು, ನಮ್ಮಲ್ಲಿ ಬೇಳೆ ಒಬ್ಬಟ್ಟು.
ಏ ಇಲ್ಲಿ ಇದು ಕಾಯಿ ಒಬ್ಬಟ್ಟ ಇದು?
ಹಾಂ, ಕಾಯಿ ಒಬ್ಬಟ್ಟಿದು ನಮ್ಮಲ್ಲಿ ಬೇಳೆ
ಓಕೆ.
ಈ
ಒಬ್ಬಟ್ಟು,
ಮತ್ತೆ
ದೊಡಮ್ಮ
ಅಲ್ಲಿ ಕಾಯಿ ಒಬ್ಬಟ್ಟು ಮಾಡೋದಾ?
ಶೀರ್ನುಂಡಿಲೂ ಕಾಯಿ ಒಬ್ಬಟ್ಟು. ಕಾಯಿ
is famous for ಕಾಯಿ ಒಬ್ಬಟ್ಟು, ನಮ್ಮಮ್ಮ is famous for ಬೇಳೆ
ಕಾಯಿ
ಬೇಳೆ ಒಬ್ಬಟ್ಟು.
ಒಬ್ಬಟ್ಟು.
ಬೇಳೆ ಒಬ್ಬಟ್ಟು ಚೆನ್ನಾಗಿ ಮಾಡ್ತಾರೆ ನಿಮ್ಮಮ್ಮ.
ಬೇಳೆ ಒಬ್ಬಟ್ಟು ಮತ್ತೆ ಸಾಂಬಾರು, ಅದು ಒಬ್ಬಟ್ಟು ಸಾರು.
ಚೆನ್ನಾಯ್ತಾ?
ನನ್ಗೆ ಒಬ್ಬಟ್ಟು ಬೇಡ, ಒಬ್ಬಟ್ಟು ಸಾರು ಬೇಕಷ್ಟೆ.
ಚೆನ್ನಾಯ್ತಾ?
ಯಾರಿಗೆಲ್ಲ ಒಬ್ಬಟ್ಟು ಸಾರು ಇಷ್ಟ ಹೇಳಿ? ಚೆನ್ನಾಗೈತೆ.
ಗೈಸ್, ಇವಾಗ ನಮ್ಮ ಹಬ್ಬಕ್ಕೆ ಒಬ್ಬ ಅತಿಥಿ ಬರ್ತಾ ಇದ್ದಾರೆ, ಗಣ್ಯ ವ್ಯಕ್ತಿಗಳು, ಚನ್ನರಾಯಪಟ್ಟಣದ ಗಣ್ಯ ವ್ಯಕ್ತಿ. ಅವ್ರು ಯಾರು ಅಂತ ನಿಮಗೆ ತೋರಿಸ್ತೀನಿ. ಇವಾಗ ಇನ್ನೇನು ಬರ್ತಾ ಇದ್ದಾರೆ, ಬಂದರು. ನಮಗೆ ಬೈಕ್ ಸೌಂಡ್ ಕೇಳಿಸ್ತಾ ಇದೆ, ನಿಮಗೂ ತೋರಿಸ್ತೀನಿ ರೀ. ಹಲೋ, ಬಂದರೋ ಬಂದರೋ ಬಾವ ಬಂದರೋ. ಗೈಸ್, ಇನ್ ಬೈಕ್ ಯಾರಿಗೂ ತೋರಿಸಿಲ್ಲ ನೋಡಿ.
ನಮ್ಮನ್ನ ಪಾಳ್ ಮಾಡಿದ ಕೆಲಸನ ನಿಂಗೆ ಅಲ್ಲಿ ಹೇಳ್ಬಿಟ್ಟು ಬರ್ಬೇಕು ತಾನೆ, ಇಲ್ಲಿ ಬಂದಿದ್ದೀರಿ ಅಂತ.
ಏನಾಗೋಯ್ತು? ಅವನ ಇವನ ತಮ್ಮನನ್ನು ಕೂಳಿ ಹೇಳಮ್ಮ.
ಯಾರು welcome ಮಾಡ್ತಾರೆ, ಕೂಳಿ ಕೂಳಿ ಅಂತ.
ಪಾಪ ಕೂಳಿಗೆ ಸ್ವಲ್ಪ ಹುಚ್ಚು.
ಸ್ವಲ್ಪ ಬ್ರ್ಯಾಂದಿಯಾ ಬರಲ್ಲ, ತಿಂಡಿ ಮಾಡಿದ ನಾನು.
ಇನ್ನೇನು ಮತ್ತೆ 10 ಗಂಟೆಗೆ ಎದ್ರೆ ನೋಡಿ.
10 ಗಂಟೆಗೆ ಎದ್ದು
ಬಿಸಿಬೇಳೆ ಭಾತ್ ಬೇಕಾ, ಚಿತ್ರಾನ್ನ ಬೇಕಾ ಹೇಳಿ? ಚಿತ್ರಾನ್ನ ಅಂದ್ರೆ ಆ ಮನೆ, ಬಿಸಿಬೇಳೆ ಭಾತ್ ಅಂದ್ರೆ ಈ ಮನೆ.
ಮತ್ತೆ ಇವನು ಊಟ ಮಾಡ್ದವನಲ್ಲಿ ಅಂದ.
ಚಿತ್ರಾನ್ನ ಸ್ವಲ್ಪ ಅದಕ್ಕೆ ಇಲ್ಲೇ ಬಿಸಿಬೇಳೆ ಬತ್ತಿ
ಇಲ್ಲ, ಮಾಡೋರು ಚಿತ್ರಾನ್ನ.
ಅವ್ರು ತಿಂಡಿ ಮಾಡಿ ಅಂದ್ರು ಅಮ್ಮ.
ಆಯಿತು. ಬಿಸಿಬೇಳೆ ತಿನ್ನೋ ಒಂಚೂರು, ಇನ್ನೇನು ಊಟನೇ ಮಾಡೋದು.
ಏನ
ಇಲ್ಲ ಬುಡ, ಎಷ್ಟು ಬರ್ತಾಳೆ ಲಕ್ಷ್ಮಿ, ಎಷ್ಟು ಬರ್ಬೇಕು ಅಷ್ಟೇ ಬರೋದು ಮಗ, ಎಷ್ಟು ಕೈ ಮುಗಿದ್ರು ಅಷ್ಟೇ
ಮನಸ್ಸು ಒಳ್ಳೇದಿರ್ಬೇಕು.
ಲಕ್ಷ್ಮಿ ಒಲಿತಾಳೆ.
ಬನ್ನಿ, ಅಕ್ಷತೆ ಕೊಡ್ತೀನಿ, ಹಾಕಿ.
ಕೊಡಿ.
ನಮ್ಮ ಅತ್ತೆಯವರು, ಶ್ರೀಯುತ ಅತ್ತೆಯವರು ನೋಡಿ ನಮಗೋಸ್ಕರ ಒಬ್ಬಟ್ಟು ಮಾಡ್ತಾವ್ರೆ. ನಾವು ಅಲ್ಲಿ ಹೋಗಿ ಬರೋ ಅಷ್ಟೊತ್ತಿಗೆ.
ಅಲ್ಲೊಂದು 20 ಒಬ್ಬಟ್ಟು ತಿಂದು
ಏಯ್, ಅಲ್ಲಿ ಅರ್ಧ ಒಬ್ಬಟ್ಟೆ ತಿಂದಿದ್ದು ನಾನು. ಇಲ್ಲಿ ತಿನ್ನೋಣ ಇಲ್ಲಿ ತಿನ್ನೋಣ, ನಮ್ಮ ಅಮ್ಮ ಮಾಡಿರ್ತಾರೆ ಅಂದ್ಬಿಟ್ಟು ಕರ್ಕೊಬಂದ್ಲು.
ಅಲ್ಲ, ಮಾರ್ಗಿತ್ತು 20 ಮಾಡೇ ಇಲ್ಲ ಬಾಬಾ.
ಹ್ಞೂ,
ಮಗ್ಳಿಗೆ ಮಾಡ್ಕೊಟ್ಟು ಕಳ್ಸೋದು ಎರಡು ಕಾಯ್ದು ಎಷ್ಟಾಗುತ್ತೆ?
ಕಾಯಿ ಒಬ್ಬಟ್ಟು ಮಾಡಿದ್ದು ಚೆನ್ನಾಗಿತ್ತು, ಅರ್ಧ ತಿಂದ್ವಿ ಅಷ್ಟೇ. ಇಲ್ಲಿ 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 ನಿಮ್ಮ ಸ್ಪೆಷಲ್ ತಿನ್ನೋಣ ಅಂದ್ಬಿಟ್ಟು ಬಂದಿದ್ದೀವಿ.
ಇಲ್ಲ, ರುಚಿ ಹೇಳಿದ್ಲಂತೆ, ರುಚಿ ಮಾಡಿಕೊಡು ಅಂತ, ಅದಕ್ಕೆ ಮಾಡಿ ಕೊಟ್ಟು ಕಳ್ಸೋದು.
ಹ್ಞೂ ನೋಡಮ್ಮ, ಹೋಗಿ ಬರೋಷ್ಟಲ್ಲಿ ಎಷ್ಟು ಒಬ್ಬಟ್ಟು ಮಾಡೋರೆ.
ಅಷ್ಟೊಂದು ಮಾಡ್ಬಿಟ್ಟವ್ರೆ.
ಗ್ರೇಟ್ ಅಲ್ವಾ ನಿಮ್ಮ ಮಮ್ಮಿ? ನೆಕ್ಸ್ಟು ಈ ಪೊಸಿಷನ್ಗೆ ನಿನ್ನ ಪ್ರಮೋಟ್ ಮಾಡ್ತೀವಿ, ನೆಕ್ಸ್ಟು ಫ್ಯೂಚರಲ್ಲಿ ಪ್ರಮೋಷನ್ ಕೊಡ್ತೀವಿ ನಿಂಗೆ.
ಅವ್ರು ಖಾಲಿ ಆದ ತಕ್ಷಣ ನೆಕ್ಸ್ಟ್ ನೀನೇ position. No competition, no hiring, direct recruitment.
ರಸಾಯನ ಇಲ್ಲಿ.
ಅಲ್ಲ ಸರ್, ಅಲ್ಲೇ ಇದೆಯಲ್ವಾ?
ಈಗ ನಾವು ಆದಷ್ಟು ಬೇಗ ತಿಂಡಿ ತಿಂದು HD ಕೋಟೆಗೆ ಹೋಗ್ಬೇಕು ಮಗ.
ರಸಾಯನ ಅಲ್ಲ ಇದು.
ಏನು ಮಗ, ಲವ್
ನಾನು
ಅದು ಯಾವ ಕಡೆ ಇದು?
ಮದುವೆ ಆಗ್ಬಿಡಿ ಕಣ್ರು, ನನ್ನ ಮಾತು ಕೇಳ್ರು, ಹಿಂಗೆ ಅಲಿಬೇಕಾಯ್ತದೆ ಆ ಊರಿಗೂ ಈ ಊರಿಗೂ.
ಲೋ ಅವ್ರಿಗೆ ನಾವು ಒಂದೇ ಊರಲ್ಲಿ ಆಯ್ತಿ ಮಗ.
ಓಹೋ, ಸಿಕ್ಬಿಡ್ತಾಳೆ ಚಣಮಣದಲ್ಲಿ. ಚಣಮಣದಲ್ಲಿ ಸಿಗ್ತಾಳ ಮಗ. ನಿಮ್ಮ ಅಣ್ಣಂದೇ ಹಾಸನ ಹತ್ರ ಸಿಕ್ಕೈತೆ.
ಎಷ್ಟು ಸತಿ ಓಡಾಡ್ತಾರೆ ನೀವು ನಿಮ್ಮ ಮನೆ ಹೆಂಗಸರು? ಒಂದ್ಸತಿ ಆಕ್ಸಿಡೆಂಟ್ ಕೊಡ್ತಾಳೆ, ಒಂದ್ಸತಿ ರಸಾಯನ ಕೊಡ್ತಾಳೆ, ಒಂದ್ಸತಿ ತಿಂಡಿ ಕೊಡ್ತಾಳೆ.
ಏ, ಬೌಲ್ಗೆ ಯಾಕೆ ಕೊಡ್ಬೇಕು ಒಂಚೂರು?
ಅವ್ರು ಅಷ್ಟೊಂದು ಕುಡಿಯಲ್ಲ, ಅಲ್ಲಿ ಪಾಯಸ ಕುಡಿಯಲ್ಲ ಅಂದ್ರು. ಹಾಕೊಡ್ಲಾ?
ಬೇಡ ಬೇಡ,
ಕುಡೀರಿ ನೀವೇ, ಇನ್ನೊಂದ್ಸಲ ಕೇಳ್ತೀರಾ.
ಸಭ್ಯಸ್ಥ ಆಚೆ ಹೋಗಿ ತಿಂತಾನೆ. ಶಿವಕುಮಾರ್ ಆಗಿರೋ ಅಲ್ಲೇ ತಿನ್ಬಿಟ್ಟು, ಏ ಒಂಚೂರು ಚೆಲ್ಲೋಯ್ತು ಒರ್ಸ್ಕೊಬಿಡಿ ಅನ್ನೋನು.
ಚಲ್ ಬಿಟ್ರೆ ಮಗ ಅಲ್ಲಿ ನೀನ್ ಕಚ್ಬಿಟ್ರೆ, ನೀವು ಕಚ್ಬಿಟ್ರೆ.
ಇನ್ನೊಂದು ಹಾಕ್ಸ್ಕೊಳ್ಳಿ ನೀವು, ಜಿಂಜಿರಲ್ವ ಅಂತ ಒಳಗೆ.
ಆಹಾ ಗೈಸ್,
ಫೈನಲಿ ಊಟದ ಸಮಯ.
ಇವಾಗ ನಾವು
ಹಾಲು, ಒಬ್ಬಟ್ಟು, ತುಪ್ಪ.
ತಿನ್ನವ ತಿನ್ನವ ಅಪ್ಪನ ಮನೇಲಿ ಎಂಜಾಯ್.
ಎಂಜಾಯ್.
ಎಂಜಾಯ್ ಏನಿಲ್ಲ.
ಏನ್
ನಿಧಾನಕ್ಕೆ ತಿನ್ನವ.
ಇನ್ನು ಅರ್ಧ ಗಂಟೆ ಗಂಟೆ ಹೊಡಿತೀಯ, ಎಂಜಾಯ್ ಏನಿಲ್ಲ.
ಎಂಜಾಯ್ ಇಲ್ಲ, ಇನ್ನು ಅರ್ಧ ಗಂಟೆ
ಅಲ್ಲೂ ಕಾಯಿ ಒಬ್ಬಟ್ಟು ಮಾಡಿರ್ತಾರೆ, don't worry.
ಇರೋಷ್ಟು ಟೈಮ್ ತಿನ್ಕ ಹೊಟ್ಟೋಗು.
ಕಾಯಿ ಒಬ್ಬಟ್ಟು ವಿತ್ ಆಲ್ ಡಸಂಟ್ ಸೂಟ್.
ಹಾಲಲ್ಲ ಬ್ರೋ, ತುಪ್ಪ ಅಷ್ಟೇ ಅದು.
ಇದ್ಯಾವ ಒಬ್ಬಟ್ಟು?
ಇದು
ಇದು ಕಾಯಿ ಒಬ್ಬಟ್ಟು, ಇಲ್ಲ ಬೇಳೆ ಒಬ್ಬಟ್ಟು.
ಹಣ್ಣು ಒಬ್ಬಟ್ಟು, ಹಣ್ಣು ಒಬ್ಬಟ್ಟು ಮಗ, ಇದು ಕಾಯ ಒಬ್ಬಟ್ಟಲ್ಲ.
ಹಂಗೆ.
ಏ ಮಗಿ ಕೊಡಿ, ಮಗಿ ಕೊಡಿ, ಮಗಿ ಹಾಕ್ಸ್ಕೊ ಮಗಿ.
ಮಗ ಮಗ ಇನ್ನೊಂದು ಒಬ್ಬಟ್ಟು ಬೇಕಾ ಮಗ? ನಾನು ಮಗ ಯಾರು?
ಮಗ ಯಾರು? ಚಿಕ್ಕ ಮಗ ಐತೆ.
ಮಗ ಯಾರು ಅಂದ್ರೆ ಅವ್ರಿಗೆ ಮಗ ಇನ್ನೊಂದು ಒಬ್ಬಟ್ಟು ಬೇಕಾ ಅಂತವ್ರು. ಸಾಮಾನ್ಯ ಮಗ ಅನ್ನಲ್ಲ ಮಗ.
ಏನಂತ ಮಗ? ಅಲ್ಲ, ಇನ್ನೊಂದು. ಬಾಯ್.
ಬೇಡಮ್ಮ,
ಹಣ್ಣು.
ಓಕೆ ಗೈಸ್, ನಮಗೆ ಇವಾಗ Time to leave.
And it's time to leave.
ಅಳ್ತಾವಳೆ, ಸುಮ್ಮನೆ ನಾಟಕ, ಮೊಸಳೆ ಕಣ್ಣೀರು ಹಾಕ್ತಾವಳೆ ನೋಡಿ ಇಲ್ಲಿ.
ನೆಕ್ಸ್ಟ್ ನಮ್ಮ ನಿಮ್ಮ ಭೇಟಿ ಶೀರ್ನುಂಡಿಲಿ.
ನಮ್ಮ ನಿಮ್ಮ ಭೇಟಿಗೆ, ನಮ್ಮ ನಿಮ್ಮ ಅಲ್ಲ, ಇವರೇ ಇವರೇ ಭೇಟಿ ಶೀರ್ ನೋಡಿಲಿ.
ನಾವು ನೆಕ್ಸ್ಟು ಶೀರ್ನುಡಿ ಸಿಗ್ತೀವಿ.
ನಮ್ಮ ನಾವು ಇವರು ಇಲ್ಲೇ ಉಳ್ಕೊತಾ ಇದೀವಿ.
ನೀನು ಚಣಮಣಕ್ಕೆ ಹೋಯ್ತೀಯ?
ನಾವು ಬಡಪಾಯಿಗಳು, ಏನು ಮಾಡೋದು?
ಚೆನ್ನಾಬಡ ಚೆನ್ನಾಬಡ ಚೆನ್ನಾಬಡ
ನಾನು ಚಣಮಣಗೆ ಹೋಗ್ತೀನಿ, ನಾವು ಚಣಮಣಗೆ
ಚಣಮಣ
ಇದೇನು ಹೇಳ್ತಾ?
ಹೋಗ್ತೀವಿ, ಇವಳು ಇಲ್ಲೇ ಉಳ್ಕೊತಾಳೆ.
ನಾನೇ ಹೇಳ್ತಿರೋದಂಗೆ ಚಣಮಣ.
ಚೆನ್ನಾಬಡ.
ನಾನು ಚಣಮಣ ಅಂತ ಏನಲ್ಲ, ಚನ್ನರಾಯಪಟ್ಟಣ.
ಚನ್ನರಾಯಪಟ್ಟಣ.
ನಾವು ಚನ್ನರಾಯಪಟ್ಟಣಕ್ಕೆ ಹೋಗುತ್ತಿದ್ದೇವೆ.
ಬರದಾ? ಬಾಯ್.
ಹಿಸ್ಟ್ರಿನ ಗೊತ್ತಿಲ್ಲ. ಚನ್ನರಾಯ ಅಂತ ಒಬ್ಬ ಇದ್ದ, ಅದಕ್ಕೆ ಚನ್ನರಾಯಪಟ್ಟಣ ಸಿಂಪಲ್.
ಪಟ್ನ ಆಯಿತು ಅಷ್ಟೇ. ಗೈಸ್, ಯಪ್ಪ, after continuous 2 hours drive ನಾವೀಗ ಶೀರ್ನುಂಡಿ ರೀಚ್ ಆಗಿದ್ವಿ. ನಮ್ಮನ್ನ welcome ಮಾಡ್ತಿರೋದು ನಮ್ಮ ರಾಕಿ. ಆ ಕಡೆಗೆ ಆ ಕಡೆಗೆ ತಳ್ಳು ಹೋಗುತ್ತೆ, ಗೊತ್ತಾಗಲ್ಲ ಗೈಸ್ ಇವಳಿಗೆ. ಅಪರೂಪಕ್ಕೆ ಬರ್ತಾಳಲ್ಲ ಮಾವನ ಮನೆಗೆ, ಅದಕ್ಕೆ ಗೊತ್ತಾಗಲ್ಲ. ಉಯ್ಯಪ್ಪ. ಗೈಸ್, ಜಸ್ಟ್ ರೀಚ್ ಆದ್ವಿ. ಅಪ್ಪ ಸಾಕಾಯ್ತು ಡ್ರೈವ್ ಮಾಡಿ.
ಸಾಕಾಗ್ಬಿಡ್ತು ಕಣಪ್ಪ, ಕೆಲಸ ಮಾಡಿ ಮಾಡಿ ಒಬ್ಬ.
ಹಾಂ, ನಮ್ಮಪ್ಪ ನೋಡಿ ಇಲ್ಲಿ ಒಬ್ಬಿಟ್ಟು ಆಯ್ತಾ. ಅಯ್ಯೋ, ಹಬ್ಬದ ಒಬ್ಬಿಟ್ಟು ನಮಗೂ ಉಳಿಸಿ ಒಬ್ಬರೇ ತಿಂದು ಕಾಯಿ ಮಾಡ್ಬಿಡಿ.
ನಿನಗೂ ಇದಾವ, ನಿನಗೂ ಇದಾವ, ಒಬ್ಬ.
ನಾವು ಬಂದು ಆಲ್ಮೋಸ್ಟ್ 3 ತಿಂಗಳಾಗಿತ್ತು ಗೈಸ್. ನೀವು ನಮ್ಮ ರಾಕಿ ಮಾತ್ರ ನಮ್ಮನ್ನು ಮರೆಯಲ್ಲ. ರಾಕಿ ಆಗಲೇ ಪಂಚೆ ಎಲ್ಲ ಗಲೀಜು ಮಾಡ್ಬಿಡ್ತಾನೆ, ಅದಕ್ಕೆ ಹತ್ರ ಹೋಗಿಲ್ಲ, ಆಮೇಲೆ ಆಟ ಆಡಿಸ್ಬೇಕು. ಆಯ್ತಾ ಮಮ್ಮಿ ಹಬ್ಬ
ಬೆಳಗ್ಗೆ
ಬೆಳಗ್ಗೆನ ಆಯ್ತಾ?
5:30ಗೆ ಮುಗೀತು.
ಹ್ಞೂ ಗೈಸ್, ಶೀರ್ನುಂಡಿಲಿ ಈ ಥರ ಲಕ್ಷ್ಮಿ ಕೂರಿಸಿದ್ದಾರೆ ನೋಡ್ಕೊಡಿ. ನಮ್ಮ ಶೀರ್ನುಂಡಿ ಮನೆ ಲಕ್ಷ್ಮಿ ಇದು. ಈ ಥರ ಅಲಂಕಾರ ಮಾಡಿ ಬೆಳಗ್ಗೆ ಪೂಜೆ ಮಾಡಿದ್ರಾ? ಹಾಂ, ಕೈ ಮುಗ್ದ ನೀನು? ಕೈ ಮುಗ್ಬಿಡಿ ಈಗ ಮಾಮಿಗೆ. ಕೈ ಮುಗ್ದ ನೀನು? ಮುಗ್ಬಿಡಿ ಈಗ, ಸಂಜೆ ಮುಗಿಬೇಕು. ಮುಗ್ದೆ ಆಗಲಿ, ಮುಗಿಯಲ್ಲ ಇನ್ನೊಂದ್ಸತಿ. ಹಾಂ ಗೈಸ್, ನಾವೀಗ ನಮ್ಮನೆ ಲಕ್ಷ್ಮೀ ಪೂಜೆ ಮಾಡಿ ಆಚೆ ಬಂದಿದ್ದೀವಿ. ಆಚೆ ಬಂದ್ಬಿಟ್ಟು ನಮ್ಮಪ್ಪ ಏನು ಮಾಡ್ತಾರೆ ನೋಡೋಣ ಬನ್ನಿ. ತಾತ ಏನು ಮಾಡ್ತೈತೆ? ಲೋಕಾರ್ತ್, ತಾತ ಏನು ಮಾಡ್ತೈತೆ? ಹಾಂ ಹೇಳು, ತಾತ ಏನು ಮಾಡ್ತೈತೆ? ಹೂವೆಲ್ಲ ಇಲ್ಲಿ ನೋಡು, ಹುಲ್ ಕುಯ್ತಾ, ಹುಲ್ ಕಟ್ ಮಾಡ್ತಾ ತಾತ. ತಾತ ಕೊಟ್ಕೆಲ್ ಕೆಲಸ ಮಾಡ್ತೈತೆ, ಡ್ಯೂಟಿ ಮಾಡ್ತವ್ರೆ,
ಮಾಡ್ತೇನೆ ನೋಡಿಯಪ್ಪ.
ಡ್ಯೂಟಿ ಮಾಡ್ತಾವ್ರೆ ನೋಡಿ ನಮ್ಮಪ್ಪ. ಏನು ಮಾಡ್ತೈತೆ ತಾತ?
ಟ್ರೀ ಟ್ರೀಗೆ ಹೂವು ಆಗ್ತೈತಾ, ಹುಲ್ಲಾಗ್ತೈತಾ ಟ್ರೀಗೆ? ಏನು ಹೇಳು? ಟ್ರೀ
ಏನ್ ಮಾಡ್ತಿದ್ದೋ ತಾತ?
ಟ್ರೀ ಏನು ಟ್ರೀ?
ಏನ್ ಮಾಡ್ತಿದ್ದೋ?
ಹಾಂ ಗೈಸ್, ಇವಾಗ ನಮ್ಮ ಮನೆಗೆ ಸಂಬಂಧಿಕರು ಬರ್ತಾಯಿದ್ದಾರೆ, ನಮ್ಮ ಮಾವ ಬರ್ತಾಯಿದ್ದಾರೆ, ಮಾವ ಮಾವನ ಹೆಂಡತಿ ಮಕ್ಕಳು. ಮೈಸೂರಲ್ಲಿ ಕಳ್ಳಿ ನನ್ನ ಹತ್ರ ಕಟ್ ಮಾಡ್ತಾಳೆ, ಇಲ್ಲಿ ಏನಾರು ಅನ್ಕೊಬಿಡ್ತಾರೆ ಅಂತ ಇವಳೇ ಹತ್ಕೊಂಡು ಕಟ್ ಮಾಡ್ತಾಳೆ. ಪಾಪ. ಇನ್ನು ಮೈಸೂರಾಗಿದ್ರೆ ನನ್ನ ಹತ್ರನೇ ಕಟ್ ಮಾಡ್ತಿರೋಳು ಗೈಸ್, ಇವಳು ಮಾಡ್ತಾ ಇರಲಿಲ್ಲ ಕಳ್ಳಿ ಇವಳು.
ಇಲ್ಲ ಗೈಸ್, ಇಲ್ಲಿ ಮಗ ಅಲ್ವಾ,
ರೆಸ್ಪೆಕ್ಟ್ ಇರಲಿ ಅಂತ.
ಅದಕ್ಕೆ ನಾನು ರೆಸ್ಪೆಕ್ಟ್ ನಂಗೆ ಬಿಟ್ಟಿದ್ದೀನಿ.
ಏನಿಲ್ಲ ಗೈಸ್, ಈ ಕ್ಯಾಮ್ರಾ ಆಫ್ ಮಾಡಿದ್ಮೇಲೆ ನಾನೇ ಕಟ್ ಮಾಡ್ಕೊಡ್ತೀನಿ, ಯಾರಿಗೂ ಹೇಳ್ಕೊಳ್ಳಲ್ಲ ಅಷ್ಟೇ ನನ್ನ ನೋವನ್ನ. ಏನಕ್ಕೆ ಅದು ಬಜ್ಜಿಗ? ಓ, ಬಜ್ಜಿ, ಪಲಾವು, ಅನ್ನ, ಸಾಂಬಾರು ಮಾಡ್ತಾಯಿದ್ದಾರೆ ಅವ್ರಿಗೋಸ್ಕರ. ಪಾಯಸ ಇದೆಯಾ? ಒಬ್ಬಟ್ಟು ಒಬ್ಬಟ್ಟು. ಗೈಸ್, ನಮ್ಮ ಮನೆಗೆ ಬಂದಿರೋರು ಯಾರು ಗೊತ್ತಾ? ಪವ್ಯಕ ಪವ್ಯಕ. ಓ, ಇವರೇ ನೋಡಿ ನಮ್ಮ ಮನೆಗೆ ಬಂದಿರೋರು.
ನೋಡಿ ನೋಡಿ ಬೇಜಾರಾಗಲ್ಲ.
ಏ, ಅದಕ್ಕೆ ಮಾವ ನಿನ್ನ ನೋಡಿ ಬೇಜಾರಾಗಲ್ಲ ಬಿಡು. ಏ ಇಲ್ಲ, ಹೇಳಿದ್ರೆ ಹಂಗಂತ
ಇವ್ರನ್ನೇ ತೋರಿಸ್ತಾರೆ.
ನಿನ್ಗೆ ಹಂಗ ಹೇಳಿದ್ರೆ ನಿನ್ಗೆ, ಏ ಕೃಷ್ಣ ನಿನ್ನ ನೋಡಿ ಬೇಜಾರಾಗೈತೆ ಅಂತ. ಇನ್ನೆಲ್ಲಿ ಹಿಡ್ಕೊಬರೋಣಪ್ಪ?
ಹಿಡ್ಕೊಬರ್ಬೇಕು.
ಇಲ್ಲಿ ಒಳಗಡೆ ಕೂತ್ಕೊಂಡು ಒಬ್ಬಟ್ಟು ಬಿಸಿ ಅಲ್ಲ, ಒಬ್ಬಟ್ಟು ಮಾಡ್ತಾವ್ರು ಇವಾಗ ಫ್ರೆಶ್ ಆಗಿ. ಓಹೋ, ಇಲ್ಲಿ ನಮ್ಮ ಪವ್ಯಕೋರು ಒಬ್ಬಟ್ಟು ಒತ್ತುತ್ತಾ ಇದ್ದಾರೆ. ನಮ್ಮ ಎಂಟ್ರು ಬಂದ್ಬಿಟ್ಟು ಒಬ್ಬಟ್ಟು ಬೇಯಿಸ್ತವ್ರೆ. ಇಲ್ಲಿ ಅವರೆಕಾಳು ಪಲಾವ್ ಬೇಯ್ತಾ ಇದೆ ಗೈಸ್, ಅದನ್ನು ನಾನು ಬೇಯಿಸ್ತಾ ಇದ್ದೀನಿ.
ನೀನಲ್ಲ.
ಗ್ಯಾಸ್ ಅಲ್ಲ ಮಸ್ಟವು. ಹಾಯ್ ವರ್ಷಿಣಿ.
ಹಾಯ್.
ನಿಮ್ಮ ಅಕ್ಕ ಅಂತೂ ಮಾತಾಡ, ನೀನಾರ ಮಾತಾಡು.
ಇಲ್ಲೇ ಈಗ ನಾಳೆ ಹೊರಗಡೆ ಹೋಗೋಣ. ಇಲ್ಲ, ನಿಮ್ಮೂರ್ ಜಾಗಗಳೆಲ್ಲ ತೋರ್ಸ್ಕೊಡಿ ನನ್ಗೆ.
ಹ್ಞೂ, ಚಿರತೆ ಹುಲಿ ಎಲ್ಲ ಎಲ್ಲಿ ಬರುತ್ತೆ ಅಂತ ತೋರಿಸ್ಕೊಡಿ.
ತೋರ್ಸಿಲ್ಲ, ಒಂದು ಹುಲಿನೂ ತೋರ್ಸಿಲ್ಲ.
HD ಕೋಟೆಗೆ ಬಂದು ಹುಲಿ ನೋಡಿಲ್ಲ ಅಂದರೆ ವೇಸ್ಟ್ ನಾವು. ಯಾರೂ ನೋಡಿಲ್ಲ ಬಿಡು, ಅದು ಲಕ್ಕಿರ್ಬೇಕು ನೋಡೋಕ್ಕೆ.